ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ಶಿಕ್ಷಣ ಇಲಾಖೆ ಸಚಿವರಾದಂಥ ಮಧು ಬಂಗಾರಪ್ಪನವರು ಒಂದು ಕ್ಲಿಯರ್ ಕಟ್ ಆಗಿ ಮಾರ್ಗಸೂಚನೆ ರಿಲೀಸ್ ಮಾಡಿದ್ದಾರೆ. ಈ ಒಂದು ಕೊರೋನಾ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲಿನಲ್ಲಿ ಇದೇ ರೀತಿಯಾಗಿ ಸುಮಾರು ಒಂದು ವರ್ಷ ಅಥವಾ ಒಂಬತ್ತು ತಿಂಗಳ ತನಕ ಎಲ್ಲ ಒಂದು ಶಾಲಾ ಕಾಲೇಜುಗಳು ರದ್ದಿತ್ತು, ಅಂದ್ರೆ ಬಂದ್ ಮಾಡಿದ್ರು. ಯಾಕಂದ್ರೆ ಕೊರೋನಾ ಬಂದಿತ್ತು, ಅದರ ಸಲುವಾಗಿ ತುಂಬಾ ಅಂದ್ರೆ ತುಂಬಾ ಲಾಕ್ಡೌನ್ ಇತ್ತು. ಅದೇ ರೀತಿಯಾಗಿ ಈಗ ಮತ್ತೆ ಕೊರೋನಾ ಬಂದಿದೆ. ಈ ಒಂದು ವಿಷಯ ನಿಮ್ಗೆ ಗೊತ್ತೇ ಇರತ್ತೆ. ಈಗ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಎಲ್ಲ ಒಂದು ಶಾಲಾ ಕಾಲೇಜುಗಳು ಸ್ಟಾರ್ಟ್ ಆಗಬೇಕು. ಈ ಒಂದು ಮಾಹಿತಿ ನಿಮಗೆ ಗೊತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಶಿಕ್ಷಣ ಇಲಾಖೆಯಿಂದ ಒಂದು ಮಾರ್ಗಸೂಚನೆ ರಿಲೀಸ್ ಮಾಡಿದ್ದಾರೆ, ತಡೆ ಮಾರ್ಗಸೂಚನೆ. ಅದಕ್ಕೆ ಸಂಬಂಧಪಟ್ಟಂತೆನೆ ತಿಳಿಸ್ಕೊಡ್ತಾ ಇರೋದು ಎಷ್ಟು ದಿನ ಶಾಲೆಗಳು ರಜೆ ಇರತ್ತೆ ಮತ್ತೆ ಯಾವಾಗಿನಿಂದ ಶಾಲೆ ಸ್ಟಾರ್ಟ್ ಇರತ್ತೆ. ಅದೇ ರೀತಿಯಾಗಿ ಈ ಒಂದು ಮಧು ಬಂಗಾರಪ್ಪನವರು ತಿಳಿಸ್ಕೊಟ್ಟಿರುವಂತ ಮಾಹಿತಿ ಏನು ಪ್ರೆಸ್ ಮೀಟಿಂಗ್ ಮಾಡಿದ್ರು, ಅದರಲ್ಲಿ ಏನ್ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ ಪ್ರತಿಯೊಂದು ಮಾಹಿತಿ ಇರತ್ತೆ. ಮತ್ತು ಎಷ್ಟು ದಿನ ಶಾಲಾ ಕಾಲೇಜುಗಳು ರಜೆ ಇರತ್ತೆ ಪ್ರತಿಯೊಂದು ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಕೊನೆ ತನಕ ನೋಡಿ ನೋಡಿ. ಈ ಒಂದು ವಿಡಿಯೋದಲ್ಲಿ ಸ್ವಲ್ಪ ಮಾಹಿತಿ ಏನಾದರೂ ಮಿಸ್ ಆತಂದ್ರೆ ನಿಮ್ಮ ಒಂದು ಶಾಲೆಗಳನ್ನ ಸಂಪೂರ್ಣವಾಗಿ ಬಂದ್ ಮಾಡುವ ಸಾಧ್ಯತೆ ಇರತ್ತೆ. ಯಾಕಂದ್ರೆ ತುಂಬಾ ಜನರಿಗೆ ಅರ್ಥನೇ ಆಗೋದಿಲ್ಲ, ಕೆಲವು ಜನರಿಗೆ ಅರ್ಥ ಆಗತ್ತೆ, ಇನ್ನು ಕೆಲವು ಜನರಿಗೆ ಅರ್ಥನೇ ಆಗೋದಿಲ್ಲ. ತಪ್ಪಾಗಿ ಮಾಹಿತಿ ಯಾರು ಕೂಡ ಅರ್ಥ ಮಾಡ್ಕೋಬೇಡಿ. ವಿಡಿಯೋ ಕೊನೆ ತನಕ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಬನ್ನಿ ಸ್ನೇಹಿತರೆ, ಇದ್ರ ಬಗ್ಗೆನೇ ತಿಳಿಸ್ಕೊಡ್ತೇನೆ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾ ಅನುಕೂಲ ಆಗತ್ತೆ. ನೋಡಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆನೆ ಮಧು ಬಂಗಾರಪ್ಪನವರು ಒಂದು ನೋಟಿಸ್ ಕಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಕಾಣಿಸ್ತಾ ಇರ್ಬೋದು, ಅವರೇ ಒಂದು ಕ್ಲಿಯರ್ ಕಟ್ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ. ನೋಡಿ, ಅವರ ಒಂದು ಉದ್ದೇಶ ಮಕ್ಕಳಿಗೆ ಸಂಬಂಧಪಟ್ಟಂತೆ ಜಾಗೃತಿ ಮೂಡಿಸ್ಬೇಕಂತ ಹೇಳಿ. ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಈ ಒಂದು ಎಲ್ಲ ಒಂದು ಶಾಲಾ ಕಾಲೇಜುಗಳು ಸಾರಿ ಶಾಲೆಗಳು ಸ್ಟಾರ್ಟ್ ಮಾಡಬೇಕು. ಒಂದನೇ ತರಗತಿಯಿಂದ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ತನಕ ಎಲ್ಲ ಒಂದು ಶಾಲಾ ಕಾಲೇಜುಗಳು ಪ್ರಾರಂಭ ಮಾಡಬೇಕು, ಮಾಡಲೇಬೇಕು ಮತ್ತು ಮಾಡಬೇಕಂತೇಳಿ ಒಂದು ದಿಟ್ಟ ನಿರ್ಧಾರ ಮೊದಲಿಗೆ ತಿಳಿಸ್ಕೊಟ್ಟಿದ್ರು. ಆದ್ರೆ ಈಗ ಮತ್ತೆ ಅಡಚಣೆಯಲ್ಲಿ ಕೊರೋನಾ ಕೂಡ ಬಂದ್ಬಿಡ್ತು. ಈ ಒಂದು ಕೊರೋನಾ ನಿಮಿತ್ತವಾಗಿ ಎಷ್ಟು ಜನ ಶಾಲಾ ಕಾಲೇಜ್ಗೆ ರಜೆ ಸಿಗತ್ತೆ, ತುಂಬಾ ಜನ ಅಂತೂ ವಿದ್ಯಾರ್ಥಿ ಆಗ್ಬೋದು ಅಥವಾ ಮಕ್ಕಳಾಗ್ಬೋದು, ಪೋಷಕರಿಗೆ ಆತಂಕ ಉಂಟು ಮಾಡಿದೆ. ಈ ಒಂದು ನ್ಯೂಸ್ ಇನ್ನು ಕೆಲವು ತನಕ ಗೊತ್ತಿರತ್ತೆ, ಇನ್ನು ಕೆಲವು ಜನ ಗೊತ್ತೇ ಇಲ್ಲ. ನೋಡಿ, ಇವ್ರು ಕೊಟ್ಟಿರುವಂತ ಮಾಹಿತಿ ಪ್ರಕಾರ ಇವರು ಮಧು ಬಂಗಾರಪ್ಪನವರು ಏನ್ ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ, ಇಲ್ಲಿ ಕಾಣಿಸ್ತಾ ಇರಬಹುದು, ಈ ಒಂದು ಶಾಲಾ ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ಕೊರೋನಾ ನಿಮಿತ್ತವಾಗಿ ತಡೆ ಕೊಟ್ಟಿದ್ದಾರೆ, ಮಾರ್ಗಸೂಚನೆ ಇಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಶಾಲೆಗಳಿಗೆ ಸಂಬಂಧಪಟ್ಟಂತೆ ಕೊರೋನಾ ತಡೆ ಮಾರ್ಗಸೂಚನೆ ಇಲ್ಲ ಅಂದ್ರೆ ನಮಗೆ ಇಪ್ಪತ್ತೊಂಬತ್ತನೇ ತಾರೀಕಿದಂದು ಸ್ಟಾರ್ಟ್ ಇರತ್ತೆ. ಯಾರು ಕೂಡ ಟೆನ್ಷನ್ ತಗೋಬೇಡಿ. ಎಲ್ಲ ಒಂದು ವಿದ್ಯಾರ್ಥಿಗಳು ಒಂದನೇ ತರಗತಿ ವಿದ್ಯಾರ್ಥಿಯಿಂದ ಡಿಗ್ರಿ ಯಾರ್ಯಾರು ಓದ್ತಾ ಇದಾರಲ್ಲ ಎಲ್ಲರಿಗೂ ಕೂಡ ಈ ಒಂದು ಶಾಲಾ ಕಾಲೇಜುಗಳು ಸ್ಟಾರ್ಟ್ ಇರತ್ತೆ. ಅರ್ಥ ಮಾಡ್ಕೊಳ್ಳಿ. ಈ ಒಂದು ಕೊರೋನಾ ನಿಮಿತ್ತವಾಗಿ ಎಲ್ಲ ಒಂದು ಶಾಲಾ ಕಾಲೇಜುಗಳು ರಜೆ ಕೊಡ್ತಾ ಇಲ್ಲ. ಐದು ದಿನ ರಜೆ ಇಲ್ಲ, ಹತ್ತು ದಿನ ರಜೆ ಇಲ್ಲ, ಹದಿನೈದು ದಿನ ರಜೆ ಇಲ್ಲ, ಅದ್ರ ಬಳಿಕ ಒಂದು ತಿಂಗಳ ರಜೆ ಇಲ್ಲ. ತುಂಬಾ ಜನ ಈ ರೀತಿಯ ಸುಳ್ಳು ಸುದ್ದಿ ಹೇಳ್ತಿದ್ದಾರೆ. ಈ ಒಂದು ಶಾಲಾ ಕಾಲೇಜುಗಳು ಇನ್ನೂ ನಿಮಗೆ ಮುಂದೂಡಿದ್ದಾರೆ. ಮುಂದ್ಗಡೆ ನಿಮಗೆ ಮುಂದಿನ ತಿಂಗಳಲ್ಲಿ ಹದಿನೈದನೇ ತಾರೀಕಂದು ಸ್ಟಾರ್ಟ್ ಮಾಡ್ತಿದ್ದಾರೆ, ಇಪ್ಪತ್ತನೇ ತಾರೀಕಂದು ಸ್ಟಾರ್ಟ್ ಮಾಡ್ತಿದ್ದಾರೆ, ಜೂನ್ ತಿಂಗಳಲ್ಲಿ ಎಲ್ಲ ಒಂದು ಶಾಲಾ ಕಾಲೇಜುಗಳು ಪ್ರಾರಂಭ ಮಾಡ್ತಿದ್ದಾರೆ ಅಂತೇಳಿ ಸುಳ್ಳು ಸುದ್ದಿ ಹೇಳ್ತಿದ್ದಾರೆ. ಅಂತ ಒಂದು ನಂಬಿ ನಿಮ್ಮೊಂದು ಶಾಲಾ ಕಾಲೇಜನ್ನ ಸುಮ್ಮನೆ ವೇಸ್ಟ್ ಮಾಡಕ್ ಹೋಗ್ಬೇಡಿ, ಅರ್ಥ ಮಾಡ್ಕೊಳ್ಳಿ. ಯಾರಾದ್ರೂ ಪೋಷಕರು ವಿಡಿಯೋ ನೋಡ್ತಾ ಇತ್ತಂದ್ರೆ ನಿಮ್ಮೊಂದು ಮಕ್ಕಳಿಗೆ ಸರಿಯಾಗಿ ಹೇಳಿ. ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಶಾಲೆಗಳು ಸ್ಟಾರ್ಟ್ ಆಗಾಗತ್ತೆ, ಆಗಲೇಬೇಕು. ಸರ್ಕಾರ ಇದ್ರ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಟ್ಟೇ ಇಲ್ಲ. ಯಾವುದೇ ಕಾರಣಕ್ಕೂ ಶಾಲೆಗಳು ರದ್ದಿರೋದಿಲ್ಲ, ಅಂದ್ರೆ ರಜೆ ಇರೋದಿಲ್ಲ. ಇಪ್ಪತ್ತೊಂಬತ್ತನೇ ತಾರೀಕಿದಂದು ಸ್ಟಾರ್ಟ್ ಇರತ್ತೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಮತ್ತು ಕೊರೋನಾ ಕೊರೋನಾ ನಿಮಿತ್ತವಾಗಿ ಆ ಇಷ್ಟು ದಿನ ಶಾಲೆಗೆ ರಜೆ ಅಂದ್ರೆ ಇರೋದಿಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಪ್ರಮುಖವಾದ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರ ಶಿಕ್ಷಣ ಸಚಿವರು. ಏನಂದ್ರೆ ಮಕ್ಕಳಿಗೆ ಸಂಬಂಧಪಟ್ಟಂತೆ ಜಾಗೃತಿ ಮೂಡಿಸ್ಬೇಕು. ಯಾವ ರೀತಿಯಾಗಿ ಅಂದ್ರೆ ಮನೆಯಲ್ಲಿ ಎಲ್ಲ ಒಂದು ಪೋಷಕರು ಇರಬೇಕಾಗತ್ತೆ. ಈ ರೀತಿಯ ಕೊರೋನಾ ಬಂದಿದೆ, ಅಲ್ಲಿ ಇಲ್ಲಿ ತಿರುಗಾಡಬೇಡಿ, ಅವ್ರ ಜೊತೆ ಇವ್ರ ಜೊತೆ ಈ ರೀತಿಯಾಗಿ ಮಾತಾಡಬೇಡಿ. ಅದೇ ರೀತಿ ಮಾತಾಡಿ, ಆದ್ರೆ ಇಷ್ಟು ಕ್ಲೋಸ್ ಆಗಿ ಅದ ನಂತರ ಇದನ್ನ ಮಾಡೋದು ಅದನ್ನ ಮಾಡೋದು, ಸ್ಯಾನಿಟೈಸರ್ ಕೂಡ ಯೂಸ್ ಮಾಡ್ತಾ ಇರಬೇಕು, ಮಾಸ್ಕ್ ಕೂಡ ಯೂಸ್ ಮಾಡ್ತಾ ಇರಬೇಕು, ಹೊಸ ಹೊಸ ಬಟ್ಟೆಗಳು ಈ ರೀತಿಯಾಗಿ ಹೊಲಸು ಗಲೀಜು ನೀರನ್ನ ಯೂಸ್ ಮಾಡಬಾರ್ದು, ಈ ರೀತಿಯಾಗಿ ತಿಳಿಸಿ ಬುದ್ಧಿ ಹೇಳ್ಬೇಕಾಗತ್ತೆ. ಇದನ್ನೆಲ್ಲ ರಾಜ್ಯ ಸರ್ಕಾರದಿಂದ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಅದನ್ನೆಲ್ಲ ಈ ಒಂದು ನೋಟಿಸಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಈ ಒಂದು ನೋಟಿಸು ಟೆಲಿಗ್ರಾಮ್ ಗ್ರೂಪಲ್ಲಿ ಕೊಟ್ಟಿದ್ದೇನೆ, ಚೆಕ್ ಮಾಡ್ಕೊಳ್ಳಿ. ಅಥವಾ ಇನ್ಸ್ಟಾದಲ್ಲಿ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಕಳಿಸ್ಕೊಡ್ತೇನೆ. ಹೀಗೆ ಬರುವಂತ ನಾಳೆಯಿಂದ ಎಲ್ಲ ಒಂದು ಶಾಲಾ ಕಾಲೇಜುಗಳು ಸ್ಟಾರ್ಟ್ ಆಗ್ತಾ ಇದೆ. ಆದಷ್ಟು ಯಾರು ಕೂಡ ಭಯ ಪಡಬೇಡಿ. ನಿಮ್ಮ ಒಂದು ಶಾಲೆಗೆ ನೀವು ಹೋಗಿ ಆದಷ್ಟು ಎಲ್ಲರಿಗೂ ಆಲ್ the best. ಸುಮಾರು ಎರಡು ಮೂರು ತಿಂಗಳಾಯ್ತು ಎಲ್ಲ ಒಂದು ಶಾಲಾ ಕಾಲೇಜಿಗೆ ಹೋಗಿ ಎಲ್ಲ ವಿದ್ಯಾರ್ಥಿಗಳು. ಈಗ ಬರ್ಬರ್ತಾ ಈ ಒಂದು ಕೊರೋನಾ ನಿಮಿತ್ತ ಬಗ್ಗೆ ಎಲ್ಲ ಒಂದು ಶಾಲಾ ಕಾಲೇಜು ರದ್ದು ಆಗ್ಬಾರ್ದು ಅಂತೇಳಿ ಈ ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇನ್ನೊಂದು ಹೇಳ್ತಾ ಇರೋದು, ಮುಂಜಾಗ್ರತೆ, ಸ್ಯಾನಿಟೈಸರು ಮತ್ತು ಮಾಸ್ಕನ್ನು ಕಡ್ಡಾಯವಾಗಿ ಧರಿಸಿ. ಇದೊಂದು ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದು ನನಗನ್ಸೋ ಮಟ್ಟಿಗೆ ಕೊರೋನಾ ಬಂದಿರೋದು ಸುಳ್ಳು ಅನ್ಸುತ್ತಾ ಇದೆ. ಯಾಕಂದ್ರೆ ಇಂಥ ಒಂದು ಸಮಯದಲ್ಲಿ ಎಲೆಕ್ಷನ್ ಬಂದು ಅಲ್ಲ, ಈ ಒಂದು ಎಲೆಕ್ಷನ್ ಅಲ್ಲಿ ಅವನೊಂದು ಅವರದೊಂದು ಫಾಯ್ದಾ ಆಗೋ ಸಲುವಾಗಿ ಈ ರೀತಿಯಾಗಿ ಸುಳ್ಳು ಸುದ್ದಿ ಹೇಳಿಸ್ತಾರೆ. ನ್ಯೂಸ್ ಚಾನಲ್ದವ್ರಂತೂ ಮುಗ್ದ ಹೋಯ್ತು, ಬರೇ ಸುಳ್ಳು ಸುದ್ದಿ ಹೇಳೋದು. ಅರ್ಥ ಆಗಿದೆ ಅಂತ ಅನ್ಕೋತೀವಿ.